ಬಳ್ಳಾರಿಯ ಜನಪ್ರಿಯ ನಾಯಕರು, ಮಾಜಿ ಸಚಿವರು ಹಾಗೂ ಗಂಗಾವತಿಯ ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರ ಐವತ್ತೆಂಟನೇ ಜನ್ಮದಿನದ ಅಂಗವಾಗಿ ಯುವ ನಾಯಕ ಜನಾರ್ದನ ರೆಡ್ಡಿಯವರ ಅಪ್ಪಟ ಅಭಿಮಾನಿ ಹುಂಡೇಕರ್ ರಾಜೇಶ್ ಅವರ ನೇತೃತ್ವದಲ್ಲಿ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಬ್ರೆಡ್ ಮತ್ತು ಹಣ್ಣು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ, ನಿನ್ನ ತಪ್ಪುಗಳು ಮರೆಯಾಗಲಿ, ಆ ಮರಳೊಳಗೆ ಅಳಿಸೋಗಲಿ.
ಈ ಸಂದರ್ಭದಲ್ಲಿ ಮಾತನಾಡಿ ಹುಂಡೇಕರ್ ರಾಜೇಶ್ ಅವರು, ಜನಾರ್ದನ ರೆಡ್ಡಿಯವರ ಈ ಬಳ್ಳಾರಿಯ ಅಭಿವೃದ್ಧಿಯ ಹರಿಕಾರ ಅವರ ಜನ್ಮದಿನ ಎಲ್ಲ ಅಭಿಮಾನಿಗಳಿಗೆ ಹಬ್ಬವಿದ್ದಂತೆ. ಅವರು ಇನ್ನೂ ಉನ್ನತ ಮಟ್ಟದ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುವೆ ಎಂದರು.
ಸರ್ ನಮಸ್ಕಾರ. ಇವತ್ತು ನಮ್ಮ ಹೆಮ್ಮೆಯ ಪುತ್ರ, ಬಳ್ಳಾರಿಯ ಹೆಮ್ಮೆಯ ಪುತ್ರ, ಮಾಜಿ ಸಚಿವರು, ಗಂಗಾವತಿಯ ಜನಪ್ರಿಯ ಶಾಸಕರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅಣ್ಣನವರ ಐವತ್ತೆಂಟನೇ ವರ್ಷದ ಒಂದು ಹುಟ್ಟುಹಬ್ಬ ಶುಭಾಶಯಗಳು. ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಗರಾದ್ಯಂತ, ಜಿಲ್ಲಾದ್ಯಂತ ಎಲ್ಲ ಭಾಗಗಳಿಂದ ಅವರ ದೊಡ್ಡ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು, ಕಾರ್ಯಕರ್ತರು, ಅವರ ಸ್ನೇಹಿತರು ಎಲ್ಲರ ಬಳಗ ಬಂದು ಇವತ್ತು ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಅದೇ ರೀತಿ ನಮ್ಮ ಒಂದು ನಮ್ಮ ನೇತೃತ್ವದಲ್ಲಿ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಎಲ್ಲ ಬಡ ಜನರಿಗೆ ಊಟದ ವ್ಯವಸ್ಥೆ ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಒಂದು ಹಣ್ಣು ಹಂಪಲ ಹಂಚುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಆ ದೇವರಲ್ಲಿ, ಆ ಕನಕದುರ್ಗಮ್ಮನ ತಾಯಿಯಲ್ಲಿ ಬೇಡ್ಕೊತೀವಿ. ನಮ್ಮ ಎಲ್ಲರ ಆಸೆ ಏನಪ್ಪ ಅಂದರೆ, ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ನೋಡ್ಬೇಕಂತೇಳಿ ಎಲ್ಲರ ಜನರ ಆಸೆ ಇದೆ. ಆ ಆಸೆ ಈಡೇರಿಸ್ಬೇಕಂತೇಳಿ ಆ ದೇವರಲ್ಲಿ ಮನಸ್ಫೂರ್ತಿಯಿಂದ ಪ್ರಾರ್ಥಿಸುತ್ತಾ, ಅವ್ರಿಗಿನ್ನ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯನ್ನು ಯಾವ ಥರ ಪೂರ್ವ ವೈಭವ ಅವರು ಮಾಡಿದ್ರು, ಅವ್ರ ಕನಸುಗಳೆಲ್ಲ ನನಸಾಗಬೇಕಂತೇಳಿ ಆ ದೇವರಲ್ಲಿ ಮನಸ್ಫೂರ್ತಿಯಿಂದ ಪ್ರಾರ್ಥಿಸುತ್ತಾ, ಅವರ ಕುಟುಂಬಸ್ಥರಿಗೆ, ಅವರೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ನೀಡಿ ಇನ್ನು ಮುಂದಿನ ದಿನಗಳಲ್ಲಿ ಬಡ ಜನರ ಪರವಾಗಿ ಅವರು ಅನೇಕ ಹೋರಾಟಗಳನ್ನು ಮಾಡಿ ಉನ್ನತ ಮಟ್ಟಕ್ಕೆ ಬೆಳಿಬೇಕಂತೇಳಿ ಇಡೀ ನಮ್ಮ ಕಾರ್ಮಿಕರ ಪರವಾಗಿ, ನಮ್ಮ ಸ್ನೇಹಿತರು, ನಮ್ಮ ಕುಟುಂಬಸ್ಥರ ಪರವಾಗಿ, ಎಲ್ಲ ಕರ್ನಾಟಕ ಜನತೆಯ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತೇನೆ.
ಈ ಸಂದರ್ಭದಲ್ಲಿ ಯುವ ಮುಖಂಡರುಗಳಾದ ಹುಂಡೇಕರ್ ರಾಕೇಶ್, ಸ್ವಾಮಿ ನಾಯಕ್, ಲಕ್ಷ್ಮಣ್ ನಾಯಕ್, ಗಾದಿಲಿಂಗ, ಚಂದ್ರ, ಧನಂಜಯ್, ದುರ್ಗಾ, ನಾಗರಾಜ, ಮಿಥುನ್ ಕುಮಾರ್, ಫೈಜಾನ್, ತುಕೇಶ್ ಜೈನ್, ಮಬಾಷಾ ಮತ್ತು ಸೇರಿದಂತೆ ಇತರ ಅಭಿಮಾನಿಗಳು ಭಾಗವಹಿಸಿ ಶುಭ ಕೋರಿದರು.